ಗ್ರಾಮ ಪಂಚಾಯಿತಿಗೆ ಮುಳ್ಳಿನ ಬೇಲಿ ಹಾಗೂ ಪಂಚಾಯಿತಿಗೆ ಹೋಗುವ ದಾರಿ ಮೇಲೆ ಕಲ್ಲು ಮತ್ತು ಪತ್ರಾಸ್ ಶೆಡ್ ಹಾಕಿ ರಸ್ತೆ ಬಂದ ಮಾಡಿದ ಘಟನೆ ಬೆಳಗಾವಿ ಜಿಲ್ಲೆಯ ರಾಯಬಾಗ ತಾಲೂಕಿನ ಮೆಕ್ಕಳಿ ಗ್ರಾಮದಲ್ಲಿ ನಡೆದಿದೆ. ಮೆಕ್ಕಳಿ ಗ್ರಾಮದ ಕೆಲ ಮನನೊಂದ ಸ್ಥಳೀಯ ಸಾರ್ವಜನಿಕರಿಂದ ರಾತ್ರಿ 2 ಗಂಟೆ ಸುಮಾರಿಗೆ ಗ್ರಾಮ ಪಂಚಾಯಿತಿಯ ಬಾಗಿಲಿಗೆ ಮುಳ್ಳಿನ ಬೇಲಿ ಹಾಗೂ ಕಲ್ಲು ಮತ್ತು ಪತ್ರಾಸ್ ಶೆಡ್ ಇಟ್ಟು ಪಂಚಾಯಿತಿಗೆ ಹೋಗಲು ದಾರಿ ಬಂದ ಮಾಡಿದ್ದಾರೆ. ಗ್ರಾಮದ ನೊಂದ ಸಾರ್ವಜನಿಕರು 6 ತಿಂಗಳ ಹಿಂದೆ ಗ್ರಾಮದಲ್ಲಿರುವ ಗೈರಾನ ಜಾಗೆಯಲ್ಲಿ ಹಾಕಿರುವ ಅಂಗಡಿ ಮುಂಗಟ್ಟುಗಳನ್ನು ತೆರವುಗೊಳಿಸಬೇಕು ಮತ್ತು ಎಸ್ಎಸ್ಟಿ ಸಮಾಜದಲ್ಲಿ ಯಾವುದೇ ಕೆಲಸವಾಗುತ್ತಿಲ್ಲ ಎಂದು ಗ್ರಾಮದ ಕೆಲ ನೊಂದ ಸ್ಥಳೀಯರು ಪಂಚಾಯಿತಿ ಅಧಿಕಾರಿಗಳಿಗೆ ಮನವಿ ಸಲ್ಲಿಸಿದ್ದರು. ಮನವಿಗೆ ಯಾವುದೇ ರೀತಿ ಸ್ಪಂದನೆ ಸಿಗದ ಕಾರಣ ಪಂಚಾಯಿತಿ ದಾರಿಗೆ ಮುಳ್ಳಿನ ಬೇಲಿ ಹಚ್ಚಿದ್ದಾರೆ. ಗ್ರಾಮದ ಗೈರಾನ ಜಾಗೆಯಲ್ಲಿ ಕೆಲ ಜನರು ಶೆಡ್ ನಿರ್ಮಿಸಿ ವ್ಯಾಪಾರ ಮಳಿಗೆ ಹಾಕಿದ್ದಾರೆ. ಅದರ ಬಾಡಿಗೆ ಪಂಚಾಯಿತಿ ಕೈ ಸೇರುತ್ತಿಲ್ಲ. ಅವರೇ ಮಳಿಗೆಯ ಬದಿಯಲ್ಲಿ ಅವರೇ ಇನ್ನೊಂದು ಮಳಿಗೆ ಶೆಡ್ ನಿರ್ಮಿಸಿ ಅದರ ಬಾಡಿಗೆ ಕೂಡ ಗ್ರಾಮ ಪಂಚಾಯಿತಿಗೆ ಬರುತ್ತಿಲ್ಲ. ನಾವು ಶೆಡ್ ನಿರ್ಮಿಸಿ ವ್ಯಾಪಾರ ಮಳಿಗೆ ಹಾಕುತ್ತೀವಿ ಎಂದರೆ ನಮಗೆ ಶೆಡ್ ನಿರ್ಮಿಸಲು ಕೊಡುತ್ತಿಲ್ಲ, ಅದಕ್ಕೆ ಪಂಚಾಯಿತಿಗೆ ಮಳ್ಳಿನ ಬೇಲಿ ಹಾಕಿದ್ದೇವೆ ಎಂದರು. ರಾಯಬಾಗ ಪೊಲೀಸರು ಸ್ಥಳಕ್ಕೆ ಆಗಮಿಸುತ್ತಿದ್ದಂತೆ ಪೊಲೀಸರ ಮತ್ತು ಸ್ಥಳೀಯರ ನಡುವೆ ಕೆಲಕಾಲ ಮಾತಿನ ಭರಟೆ ನಡೆಯಿತು. ಆದರೆ ಪೊಲೀಸರು ತಾಳ್ಮೆ ಕಳೆದುಕೊಳ್ಳದೆ ಯಾವುದೇ ಗಲಾಟೆ ಆಗದಂತೆ ನೋಡಿಕೊಂಡರು. ರಾಯಬಾಗ ತಾಲೂಕು ಪಂಚಾಯಿತಿ ಕಾರ್ಯನಿರ್ವಾಹಕ ಅಧಿಕಾರಿ ಅರುಣ ಮಾಚ್ಕನೂರ ನಡೆದ ಸಂಗತಿಯನ್ನ ಜನರಿಂದ ಆಲಿಸಿ 15 ದಿನಗಳಲ್ಲಿ ಎಲ್ಲ ಸದಸ್ಯರ ಮೀಟಿಂಗ್ ಕರೆದು ಇದಕ್ಕೆ ಪರಿಹಾರ ಕೊಡಿಸುತ್ತೇನೆ ಎಂದು ಭರವಸೆ ನೀಡಿದರು. ನಂತರ ಸಾರ್ವಜನಿಕರು ಗ್ರಾಮ ಪಂಚಾಯಿತಿ ದಾರಿಯಲ್ಲಿದ್ದ ಮುಳ್ಳಿನ ಬೇಲೆ ಕಲ್ಲುಗಳನ್ನು ಮತ್ತು ಪತ್ರಾಸ್ ಶೆಡ್ಡನ್ನು ತೆಗೆದು ಹಾಕಿದರು.
ನೀವು ಯಾವ್ದ್ರ ಸಂಬಂಧ ಭೇಟಿ ಕೊಟ್ಟಿರಿ ಹೇಳಿ?
ಮೇಕಳಿ ಗ್ರಾಮ ಪಂಚಾಯತಿ ಒಳಗೆ ಸ್ವಲ್ಪ ಗೈರನ್ ಜಾಗದಾಗ ಏನು ಅಂಗಡಿಗಳು ಇಟ್ಟಾರಲ್ಲ, ಅದನ್ನು ಗೌಟನ್ ಜಾಗದಾಗ ಸ್ವಲ್ಪ ಅದನ್ನ ತೆರವುಗೊಳಿಸೋ ಸಂಬಂಧ ಇವತ್ತು ಸ್ವಲ್ಪ ಎಲ್ಲರೂ ಮನವಿ ಕೊಟ್ಟಿದ್ದಾರೆ.
ಹಾಂ. ಹಾಂ
ಮತ್ತು ಇಲ್ಲಿ ಕೆಲವೊಂದು SC ST ಸಮಾಜದ ಬಗ್ಗೆ ಸಂಬಂಧಪಟ್ಟಂಗೆ ಕೆಲಸಗಳು ಆಗ್ಬೇಕಾಯ್ತು ಪೆಂಡಿಂಗ್ ಅದಾವ, ಅದ್ರ ಬಗ್ಗೆನೂ ಮನವಿ ಕೊಟ್ಟಾರ. ಈಗ ಅದನ್ನು ಎರಡು ವಿಷಯ ಚರ್ಚೆ ಮಾಡೋಕೆ ಈಗ 17ನೇ ತಾರೀಕು ಎಲ್ಲ ಗ್ರಾಮಸ್ಥರು ಮತ್ತು ಎಲ್ಲ ಸದಸ್ಯರು ಕೂಡಿ ಒಂದು ಸಾಮಾನ್ಯ ಸಭೆ ಕರೆದು ಒಂದು ನಿರ್ಣಯ ಮಾಡೋಣ ಅಂತೇಳಿ ಇದು ಮಾಡೋರು. 17ನೇ ತಾರೀಕು ನಾನು ಇಲ್ಲಿ ಹಾಜರಿರ್ತೀನಿ, ಎಲ್ಲ ಸದಸ್ಯರು, ಅಧ್ಯಕ್ಷರು, ಎಲ್ಲ SC ಸಮಾಜ ಮುಖಂಡರು ಎಲ್ಲರೂ ಇರ್ತಾರೆ. ಅದು ಒಂದು ನಿರ್ಣಯ ಮಾಡಿದ್ರು.
ಸರ್, ಪಂಚಾಯತಿ ಬಾಗಿಲಿಗೆ ಮುಳ್ಳು ಕುರಿ ಹಚ್ಚಿದ್ರಂತ ಮಾಹಿತಿ, ಅದು ಯಾವ ಕಾರಣಕ್ಕಂತ, ಯಾರು ಹಚ್ಚಿದ್ರು?
ಹಾಂ, ಇಲ್ಲ ಅಂದ್ರೆ ಅವ್ರು ಮನವಿ ಕೊಟ್ಟರು ಅದು ಸರಿಯಾಗಿ ಇದಾಗಿಲ್ಲ ಅಂತೇಳಿ ಸ್ವಲ್ಪ ಸ್ಪಂದಿಸಿಲ್ಲ ಅಂತೇಳಿ ಅವ್ರು ಇದನ್ನು ಮಾಡಿದ್ರು.
ಹ್ಞೂ.
ಈಗ ಎಲ್ಲರೂ ಕೂಡ ಶಾಂತಿಯುತವಾಗಿ ಇದನ್ನು ಮಾಡ್ರೆ 17ನೇ ತಾರೀಕು ಎಲ್ಲ ಸಮಾಜದವ್ರು ಕೂಡಿ ಅದನ್ನ ಒಂದು ಡಿಸಿಷನ್ ಮಾಡ್ತಾರೆ ಪಂಚಾಯತ್ ಎಲ್ಲರೂ ಕೂಡ.
ಅಂದ್ರೆ ಅವ್ರಿಗೆ ನೀವು ಸರಿಯಾದ ರೀತಿ ಸ್ಪಂದಿಸಿಲ್ಲ ಅಂತ?
ಇಲ್ಲರಿ, ಅದು ಈಗ ಅರ್ಧ ಇದನ್ನು ಮಾಡಿದ್ರೆ ಈಗ ನೋಟಿಸ್ ತೆಗಿಬೇಕಾಗಿತ್ತು, ಆ ಒಂದು 3-4 ಇದನ್ನು ಮಾಡಿದ್ರೆ ತೆರವುಗೊಳಿಸಿದ್ರಿ. ಆ ನಂತರ ಅದು ಕರೆಕ್ಟಾಗಿ ಒಂದು ಡಿಸಿಷನ್ ಆಗಲಿಲ್ಲ, ಅರ್ಧ ಜನ ತೆಗಿನೂ ಅರ್ಧ ಜನ ಬೇಡ ಅಂತ ಹೇಳೋದಕ್ಕಾಗಿ ಹಂಗೆ ಪೆಂಡಿಂಗ್ ಉಳಿದಿತ್ತು. ಈಗ 17ನೇ ತಾರೀಕು ಎಲ್ಲರೂ ಸೇರಿ ಒಂದು ಡಿಸಿಷನ್ ಮಾಡಿ ಅದನ್ನು ಇದು ಮಾಡಿದ್ರು.
ಅಲ್ಲ, ಕೊರಿ ಯಾರು ಹಚ್ಚಿದ್ರಂತ ಏನು ಮಾಹಿತಿ ಸಿಕ್ಕದ ಸರ್? ಅಲ್ಲಿ ಬಾಗಿಲಿಗೆ ಕೊರಿ ಯಾರು ಹಚ್ಚಿದ್ರಂತ ಏನು ಮಾಹಿತಿ ಇದೆ? ಯಾರಂತ ನಿಮಗೇನು ಗಮನಕ್ಕೆ ಬಂದದ?
ಇಲ್ಲ, ಯಾರು ಇದನ್ನು ಮಾಡಿಲ್ಲ.
ಯಾರೆಲ್ಲ ಸಾರ್ವಜನಿಕರು ಹಚ್ಚಾರ ಸರ್ ಅದಕ್ಕೆ.
ಹ್ಞೂ, ಸಾರ್ವಜನಿಕರು. ನೀವು ಸರ್?